ದುಡು ದುಡು ಓಡಿ ಬಾರೋ ದುಡುಕುಗಾರ, ದುಡು ದುಡು ಓಡಿ ಬಾರೋ ದುಡುಕುಗಾರ. ದುಡು ದುಡು ಓಡಿ ಬ ನೋಡಿ ಮುತ್ತಾಡುವೆ, ದುಡು ದುಡು ಓಡಿ ಬ ನೋಡಿ ಮುತ್ತಾಡುವೆ, ಪಾಡಿ ಮೈ ಮರೆತು ನಾ ನೋಡಿ ನಲಿಯುವೆ, ಪಾಡಿ ಮೈ ಮರೆತು ನಾ ನೋಡಿ ನಲಿಯುವೆ, ಪಾಡಿ ಮೈ ಮರೆತು ನಾ ನೋಡಿ ನಲಿಯುವೆ, ಪಾಡಿ ಮೈ ಮರೆತು ನಾ ನೋಡಿ ನಲಿಯುವೆ. ದುಡು ದುಡು ಓಡಿ ಬಾರೋ ದುಡುಕುಗಾರ, ದುಡು ದುಡು ಓಡಿ ಬಾರೋ ದುಡುಕುಗಾರ. ನಲಿವೆನು ನಿನ್ನ ನೋಡಿ ನಾಲ್ಮೊಗನಯ್ಯ, ನಲಿವೆನು ನಿನ್ನ ನೋಡಿ ನಾಲ್ಮೊಗನಯ್ಯ, ಲಲನೆಯರ ಮಧ್ಯದಲ್ಲಿ ನಲಿವೆನು ನಿನ್ನ ನೋಡಿ ನಾಲ್ಮೊಗನಯ್ಯ, ಲಲನೆಯರ ಮಧ್ಯದಲ್ಲಿ. ಕಾಲ್ಗೆಜ್ಜೆ ಪೆಂಡೆಗಳು ಕಲ್ಲು ಕಲ್ಲುರೆನ್ನುತ್ತ, ಕಾಲ್ಗೆಜ್ಜೆ ಪೆಂಡೆಗಳು ಕಲ್ಲು ಕಲ್ಲುರೆನ್ನುತ್ತ, ಸುಲಲಿತ ಮಹಿಮನೆ ಕೊಳಲ ಕೈಯಲ್ಲಿ ಪಿಡಿದು ದುಡು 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 ದುಡು. ಕಾಲ್ಗೆಜ್ಜೆ ಪೆಂಡೆಗಳು ಕಲ್ಲು ಕಲ್ಲುರೆನ್ನುತ್ತ, ಸುಲಲಿತ ಮಹಿಮನೆ ಕೊಳಲ ಕೈಯಲ್ಲಿ ಪಿಡಿದು ದುಡು ದುಡು ಓಡಿ ಬಾರೋ ದುಡುಕುಗಾರ, ದುಡು ದುಡು ಓಡಿ ಬಾರೋ ದುಡುಕುಗಾರ. ಪಿಡಿಯೋದು ತರವಲ್ಲವೋ ಪಾಂಡವ ಪಕ್ಷ, ಪಿಡಿಯೋದು ತರವಲ್ಲವೋ, ಪಿಡಿಯೋದು ತರವಲ್ಲವೋ ಪಾಂಡವ ಪಕ್ಷ ತಡವೇಕೆ ಮಾಡುವೆಯೋ, ಪಿಡಿಯೋದು ತರವಲ್ಲವೋ ಪಾಂಡವ ಪಕ್ಷ ತಡವೇಕೆ ಮಾಡುವೆಯೋ. ಪಿಡಿಯೋದು ತರವಲ್ಲ ಬಿಡಬೇಡ ಬಿಡಬೇಡ, ಪಿಡಿಯೋದು ತರವಲ್ಲ ಬಿಡಬೇಡ ಬಿಡಬೇಡ, ಪಿಡಿಯೋದು ತರವಲ್ಲ ಬಿಡಬೇಡ ಬಿಡಬೇಡ, ಪಂಡರಿಯಲ್ಲಿ ನಿಂತ ಪುಂಡರಿಕ ವರದ ದುಡು ದುಡು ಆಹಾ ದುಡು ದುಡು. ಪಿಡಿಯೋದು ತರವಲ್ಲ ಬಿಡಬೇಡ ಬಿಡಬೇಡ, ಪಂಡರಿಯಲ್ಲಿ ನಿಂತ ಪುಂಡರಿಕ ವರದ, ಪುಂಡರಿಕ ವರದ, ಪುಂಡರಿಕ ವರದ, ಪಂಡರಿಯಲ್ಲಿ ನಿಂತ ಪುಂಡರಿಕ ವರದ ದುಡು ದುಡು ಆಹಾ ದುಡು ದುಡು ಓಹೋ ದುಡು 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 ಓಡಿ ಬಾರೋ ದುಡುಕುಗಾರ, ದುಡು ದುಡು ಓಡಿ ಬಾರೋ ದುಡುಕುಗಾರ. ಗುರು ತಂದೆ ಪುರಂದರ ವಿಠಲರಾಯ ವಿಠಲರಾಯ ವಿಠಲರಾಯ, ಗುರು ತಂದೆ ಪುರಂದರ ವಿಠಲರಾಯ, ವರ ಪೀತಾಂಬರಧಾರಿ ಗುರು ತಂದೆ ಪುರಂಧರ ವಿಠಲರಾಯ ವರ ಪೀತಾಂಬರಧಾರ. ನೀರಜದಳ ನೇತ್ರ ಸುಕುಮಾರ ಸುಂದರ, ನೀರಜದಳ ನೇತ್ರ ಸುಕುಮಾರ ಸುಂದರ, ನಲಿವೆನು ನಾನೋಡ ಗುರುವಂತರ್ಗತ ಸ್ವಾಮಿ, ನಲಿವೆನು ನಾನೋಡ ಗುರುವಂತರ್ಗತ ಸ್ವಾಮಿ. ನೀರಜದಳ ನೇತ್ರ ಸುಕುಮಾರ, ನಲಿವೆನು ನಾನೋಡ ಗುರುವಂತರ್ಗತ ಸ್ವಾಮಿ. ದುಡು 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 ಓಹೋ ದುಡು ದುಡು ಓಡಿ ಬಾರೋ ದುಡುಕುಗಾರ, ದುಡು ದುಡು ಓಡಿ ಬ ನೋಡಿ ಮುತ್ತಾಡುವೆ, ದುಡು ದುಡು ಓಡಿ ಬ ನೋಡಿ ಮುತ್ತಾಡುವೆ, ಪಾಡಿ ಮೈ ಮರೆತು ನ ನೋಡಿ ನಲಿಯುವೆ, ಪಾಡಿ ಮೈ ಮರೆತು ನ ನೋಡಿ ನಲಿಯುವೆ, ಪಾಡಿ ಮೈ ಮರೆತು ನ ನೋಡಿ ನಲಿಯುವೆ, ಪಾಡಿ ಮೈ ಮರೆತು ನ ನೋಡಿ ನಲಿಯುವೆ. ದುಡು ದುಡು ಓಡಿ ಬಾರೋ ದುಡುಕುಗಾರ, ದುಡು ದುಡು ಓಡಿ ಬಾರೋ ದುಡುಕುಗಾರ, ದುಡುಕುಗಾರ, ದುಡುಕುಗಾರ.